ಹಾಯ್, ನಮಸ್ತೆ, welcome to Jaanu Bhanu vlogs. ನಾನಿವತ್ತು ನಿಮಗೆ ತಿಪಟೂರು ನಿಯರಲ್ಲಿರೋ ದಸರಿಘಟ್ಟದಲ್ಲಿ ನೆಲೆಯೂರಿರೋ ತಾಯಿ ಚೌಡೇಶ್ವರಿ ದೇವಸ್ಥಾನ ಮಾಹಿತಿನ ತಿಳಿಸ್ತೀನಿ, ಬನ್ನಿ. ಸಾವಿರಾರು ವರ್ಷಗಳಿಂದ ದಸರಿಘಟ್ಟದಲ್ಲಿ ನೆಲೆಸಿರೋ ತಾಯಿ ಇದುವರೆಗೂ ಎಲ್ಲರನ್ನೂ ಕಾಪಾಡ್ಕೋತಾ ಬಂದಿದ್ದಾರೆ. ಭೂಮಿಯಲ್ಲಿ ಎಷ್ಟೋ ವಿಸ್ಮಯಗಳು ನಡೆಯುತ್ತೆ. ಅವುಗಳಲ್ಲಿ ಕೆಲವೊಂದು ಕಣ್ಣಿಗೆ ಕಾಣಿಸ್ಬೋದು, ಕೆಲವೊಂದು ಕಾಣದೇನೇನು ಇರ್ಬೋದು. ಅವುಗಳ ಮೂಲ ಕೇಂದ್ರ ರೂಪವೇ ತಾಯಿ ಆದಿಶಕ್ತಿ. ತಾಯಿ ಆದಿಶಕ್ತಿಯನ್ನು ವಿವಿಧ ಹೆಸರುಗಳಿಂದ ಕರೀತಾರೆ. ಲಕ್ಷ್ಮೀ, ಸರಸ್ವತಿ, ಕಾಳಿ, ದುರ್ಗಾ, ಚಂಡಿಕಾ. ದಸರಿಘಟ್ಟದಲ್ಲಿ ನೆಲೆಗೊಂಡಿರುವ ಚೌಡೇಶ್ವರಿ ತಾಯಿಯು ಹುತ್ತದ ರೂಪದಲ್ಲಿ ನೆಲೆಗೊಂಡಿದ್ದಾರೆ. ತಾಯಿಯ ಆಕೃತಿಯನ್ನು ಹೇಳ್ಬೇಕಂದ್ರೆ ಶುದ್ಧ ಆವೆ ಮಣ್ಣು, ನಾರಿಕೇಳ, ಶಂಖ ಇತ್ಯಾದಿ ಮತ್ತು ಪ್ರಾಕೃ ಪ್ರಾಕೃತಿಕ ದ್ರವ್ಯಗಳಿಂದ ನಿರ್ಮಿಸಿದ್ದಾರೆ. ತಾಯಿಯ ಧ್ಯಾನ ಶ್ಲೋಕದಲ್ಲಿ ಅವಳ ವರ್ಣನೆಯನ್ನು ಕಾಣಬಹುದಾಗಿದೆ. ಚೌಡಾಂಬಿಕೆಯೇ, ನೀನು ಶುಭ್ರ ವರ್ಣವುಳ್ಳವಳಾಗಿ ಶಿವಸ್ವರೂಪಿಣಿ, ಸಿಂಹವಾಹಿನಿಯು, ಶೂಲ, ಕಪಾಲ, ಖಡ್ಗವನ್ನು ಧರಿಸಿಕೊಂಡು ಕೋರೆ ಹಲ್ಲು ಹೊಂದಿ ಮೂರು ಕಣ್ಣನ್ನು ಹೊಂದಿರುವ ನಿನ್ನನ್ನು ಯಾರು ಧ್ಯಾನಿಸುವರೋ ಅವರಿಗೆ ಸರ್ವಶಕ್ತಿಯನ್ನು ಮೋಕ್ಷವನ್ನು ನೀಡುವವಳಾಗಿದ್ದೀಯಾ ಎಂದು ಸ್ತುತಿಸಲ್ಪಟ್ಟಿದೆ. ತಾಯಿಗೆ ಯಾರು ಶ್ರದ್ಧೆಯಿಂದ ನಡೆದುಕೊಳ್ಳುತ್ತಾರೋ ಅವರನ್ನು ತಾಯಿ ಸೇವಕರ ಸೇವಕಿಯಾಗಿ ಸರ್ವದಾ ಕಾಪಾಡುವಳು. ಆದಿಚುಂಚನಗಿರಿಯ ಪೀಠಾಧ್ಯಕ್ಷ ನಿರ್ಮಲಾನಂದನಾಥ ಮಹಾಸ್ವಾಮಿ ಅವರ ಸಾನ್ನಿಧ್ಯದಲ್ಲಿ ಶರನ್ನವರಾತ್ರಿ ಉತ್ಸವ ವೈಭವವಾಗಿ ನಡೆಯುತ್ತದೆ. ಶ್ರೀ ಚೌಡೇಶ್ವರಿ ದೇವಿ ಹಾಗೂ ಶ್ರೀ ಕರಿಯಮ್ಮ ದೇವಿಗೆ ವಿಶೇಷ ಪೂಜೆ. ಅಮ್ಮನವರಿಗೆ ಕುಂಕುಮ, ಅರಿಶಿಣ, ವೀಳ್ಯದೆಲೆ, ಮಹಿಷಾಸುರ ಮರ್ದಿನಿ, ಮುತ್ತು, ಮಹಾಕಾಳಿ, ಸರಸ್ವತಿ, ಗಾಯತ್ರಿ, ಧನಲಕ್ಷ್ಮಿ ಬಳೆ ಅಲಂಕಾರ ಮಾಡಲಾಗುತ್ತದೆ. ಚೌಡೇಶ್ವರಿ ತಾಯಿಗೆ ಮುಳ್ಳುಗದ್ದಿಗೆ ಉತ್ಸವ ತುಂಬ ಆಡಂಬರವಾಗಿ ನಡೆಯುತ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ದೇವಾಲಯಗಳಲ್ಲಿ ಪೂಜೆ ಸಲ್ಲಿಸಿದ ನಂತರ ಬನ್ನಿ ಮರ, ಬಿಲ್ವವೃಕ್ಷಕ್ಕೆ ಪೂಜೆ ಸಲ್ಲಿಸಲಾಗುತ್ತದೆ. ಎಂಟು ಅಡಿ ಉದ್ದ, ಆರು ಅಡಿ ಅಗಲ, ಐದು ಅಡಿ ಐದು ಅಡಿ ಎತ್ತರದಲ್ಲಿ ಕಾರೆಮುಳ್ಳನ್ನು ಹಾಕಲಾಗುತ್ತದೆ. ಇದು ಕಾರೆಮುಳ್ಳೆಲ್ಲ ಬಂದ್ಬಿಟ್ಟು ಹಳ್ಳಿ ಸೈಡ್ ಸಿಗುತ್ತೆ. ಸಂಪ್ರದಾಯ ಅಂತಂದರೆ ಗರ್ಭದ ಬಾಳೆಕಂಬಕ್ಕೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಕಳಸದಲ್ಲಿ ಬರೆಯುವ ದೇವರಾಗಿದೆ. ಇಲ್ಲಿ ನಿಮಗೆ ಮಾಟ ಮಂತ್ರ ಏನಾದರೂ ಇದ್ದರೆ ಅರಿಯುತ್ತೆ. ಇದು ದೇವರನ್ನು ಕೇಳುವ ರೀತಿ ವಿಗ್ರಹದಲ್ಲಿ ಬರೆಯುವ ದೇವರಾಗಿದೆ. ಹಿಂದೆ ನಡೆಯೋದು, ಮುಂದೆ ನಡೆಯೋದು, ಆಗಿ ಹೋಗಿರೋದು ಎಲ್ಲನೂ ವಿಗ್ರಹದ ಮೂಲಕ ನಡೆಯುವ ಮಹಾಶಕ್ತಿ. ಒಂದು ಮಣೆ ಮೇಲೆ ಅಕ್ಕಿ ಇಟ್ಟು ಮತ್ತೆ ಅಲ್ಲಿ ಅಕ್ಕಿ ಹಾಕಿದ್ದಾರೆ. ವಿಗ್ರಹ ಏನಿದೆ, ನಮ್ಮ ಮನಸ್ಸಲ್ಲಿ ಏನಿದೆ ಅಂತ ಅದೇ ಬರೆದ್ಬಿಟ್ಟು ಪರಿಹಾರ ಸೂಚಿಸುತ್ತೆ. ತಾಯಿಯನ್ನು ಕೇಳಲು ತುಂಬ ದೂರದಿಂದ ಭಕ್ತಾದಿಗಳು ಬರ್ತಾರೆ. ಎಷ್ಟೋ ಜನ ಪರಿಹಾರ ಕಂಡುಕೊಂಡಿದ್ದಾರೆ. ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾಯಿ ಚೌಡೇಶ್ವರಿ ಸಿಡಿಗಂಬ. ಹಬ್ಬ ಹರಿದಿನಗಳಲ್ಲಿ ತಾಯಿ ಸಿಡಿ ಹಾಡ್ತಾರೆ. ಶ್ರೀಘಟ್ಟದಲ್ಲಿ ಪ್ರೌಢಶಾಲೆ, ಸಂಸ್ಕೃತ ವೇದ ಪಾಠಶಾಲೆ, ಧರ್ಮಛತ್ರ, ಯಾಗಮಂಟಪ, ರಾಜಗೋಪುರ ಸುಮಾರಿದೆ. ಇದನ್ನು ಗ್ರಾಮಸ್ಥರೆಲ್ಲ ಸೇರಿ ಜಗದ್ಗುರು ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಗಳಿಗೆ ವಹಿಸಿಕೊಟ್ಟರು. ಇನ್ನು ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ. Thank you for watching.